ಹಾಂ, ನೋಡ್ರಮ್ಮ, ಈ ಗೇಮಲ್ಲಿ ಮೊದಲನೇ ಲೈನಲ್ಲಿ ನನ್ನ ಕಡೆಯಿಂದ ಈ ಕಡೆ ಮೊದಲನೇ ಲೈನಲ್ಲಿ 3 ಮನೆ ಇದೆ, ಎರಡನೇ ಲೈನಲ್ಲಿ 2 ಮನೆ ಇದೆ, ಕೊನೆ ಲೈನಲ್ಲಿ ಒಂದೇ ಮನೆ ಇದೆ ಅಲ್ವಾ?
ಹ್ಞೂ. ಹ್ಞೂ. ಹಾಂ. ಹಾಂ. ಎರಡಿದೆ. ಹ್ಞೂ. ಹ್ಞೂ.
ಈಗ ಇದರಲ್ಲಿ ನಿಮ್ಗೇನಪ್ಪ ಆಟ ಅಂತಂದರೆ, ಇಲ್ಲಿ ಟೋಟ್ಲಾಗಿ ಎಷ್ಟು ಮನೆ ಇದೆ?
ಹ್ಞೂ.
6 ಮನೆ ಇದೆ, 6 ಮನೆಗಳಿದೆ, ಕರೆಕ್ಟಾ?
ಹ್ಞೂ. ಹ್ಞೂ.
6 ಮನೆ ಇದೆ. ಬಟ್ ನಿಮಗೆ ಕೊಡೋ ಟಾಸ್ಕ್ ಏನು ಅಂತಂದರೆ, ಈಗ ಅಲ್ಲಿರೋ ಅಷ್ಟು ಕಡ್ಡಿಗಳಲ್ಲಿ 2 ಕಡ್ಡಿನ ಸಪ್ರೇಟ್ ತೆಗೆದಿಡಬೇಕು.
ಹಾಂ. ಹ್ಞೂ. ಹ್ಞೂ.
ಎರಡೇ ಎರಡು ಕಡ್ಡಿನ ತೆಗೆದು ಆ ಗುಂಪಿಂದ ತೆಗೆದು ಆಚೆ ಇಟ್ಟರೆ 4 ಮನೆ ಆಗಬೇಕು.
ಹ್ಞೂ.
6 ಮನೆ ಹೋಗಿ 4 ಮನೆ ಆಗಬೇಕು.
ನಾಲ್ಕು ಆಗಬೇಕು.
ಆ ಕಡ್ಡಿ ವೇಸ್ಟಾಗಿ ಉಳಿಯೋಂಗಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಹಾಂ, ಕರೆಕ್ಟು ಬಾಕ್ಸ್ ಟೈಪ್ ಮನೆಯೇ ಆಗಬೇಕು. ಯಾವ ಕಾರಣಕ್ಕೂ ಸಪ್ರೇಟ್ ಕಡ್ಡಿ ಆಗಂಗಿಲ್ಲ.
ಹ್ಞೂ. ಹ್ಞೂ. ಎರಡು.
ಈಗ ನಿಮ್ಗೆ ಒಂದು ತೋರಿಸ್ತೀನಿ ಹೆಂಗೆ ಜಾಸ್ತಿ ಸಪ್ರೇಟ್ ಆಗಬಾರ್ದು ಅಂದರೆ, ನೋಡಿರಿ ಹಿಂಗೆ ಈಗ ಸಪ್ರೇಟ್ ಅದು ಯಾವುದಕ್ಕೂ ಲೆಕ್ಕಕ್ಕಿಲ್ಲ ಅದು.
ಹ್ಞೂ. ಹ್ಞೂ. ಹ್ಞೂ.
ಈ ಗೋಡೆ ಆ ಗೋಡೆ ವೇಸ್ಟು. ಆ ಥರ ಗೋಡೆ ವೇಸ್ಟಾಗಿ ಉಳಿಯೋಂಗಿಲ್ಲ.
ಹ್ಞೂ. ಹ್ಞೂ.
ಇನ್ನೊಬ್ರು ಮನೆ ಜೊತೆ ಸೇರಿದ್ರೆ ಗೋಡೆ ಇರಲಿ, ಇದು ಯಾರಿಗೂ ನೋಡಿ ಯಾರಿಗೂ ಅಟ್ಯಾಚ್ ಇಲ್ಲ ಆ ಗೋಡೆಗಳು, ಆ ಥರ ಉಳಿಯಂಗಿಲ್ಲ.
ಹ್ಞೂ. ಹ್ಞೂ.
ಇದರಲ್ಲಿ ನೀವು 2 ಕಡ್ಡಿನ ತೆಗೆದು 6 ಮನೆ ಇರೋದನ್ನ ಎರಡೇ ಎರಡು ಕಡ್ಡಿ ಎಲ್ಲಿಂದನಾರು ತೆಗೀರಿ, ಎರಡೇ ಎರಡು ಕಡ್ಡಿ ತೆಗಿಬೇಕು.
ಹ್ಞೂ.
6 ಮನೆ ಇರೋದು 4 ಮನೆ ಆಗಬೇಕು. ಮನೆ ಅಂದ್ಕೊಳ್ಳಿ, ಇಲ್ಲ ಕೋಣೆ ರೂಮ್ ಅಂದ್ಕೊಳ್ಳಿ. ಒಂದು ರೂಮು 6 ರೂಮಿಂದಿದೆ ಇದು.
ಹ್ಞೂ.
ಎರಡೇ ಎರಡು ಕಡ್ಡಿ ಆಚೆ ತೆಗೆಯೋದ್ರಿಂದ 6 ರೂಮ್ ಹೋಗಿ 4 ರೂಮ್ ಆಗಬೇಕು. ಎರಡೇ ಕಡ್ಡಿಯಿಂದ ಎರಡು ರೂಮು ಖಾಲಿ ಆಗಬೇಕು. ಇದು ನಿಮಗೆ ಟಾಸ್ಕ್, ಟ್ರೈ ಮಾಡಿರಿ.
ನಾಲ್ಕು ರೂಮ್ ಮಾಡ್ಬೇಕು ತಾನೇ?
ಹಾಂ, 2 ಕಡ್ಡಿ ತೆಗೆಯೋದ್ರಿಂದ ಇಲ್ಲ ಇಲ್ಲ ಸೇಮ್ ಸೈಜ್.
ಉದ್ದ ಉದ್ದ ಚಿಕ್ಕದು ಹೆಂಗೆ?
ಇದರಲ್ಲೂ ಮನೆಗಳು ರೂಮಿನ ಸೈಜು ಅಗಲ ಆಗಂಗಿಲ್ಲ, ಉದ್ದ ಆಗಂಗಿಲ್ಲ,
ಹ್ಞೂ.
ಒಂದೇ ಸೈಜ್,
ಇದಕ್ಕಿಂತ ದೊಡ್ಡದಾಗಂಗಿಲ್ಲ. ಈಗ ಏನು ಸೈಜ್ಗಳಿದೆ ಅದೇ ಸೈಜೇ ಇರಬೇಕು.
ಅದೇ ಸೈಜೇ ಇರಬೇಕು, ನಾಲ್ಕು ಇರಬೇಕು.
ಹಾಂ, 4 ಮನೆ 2 ಕಡ್ಡಿ ತೆಗೆಯೋದ್ರಿಂದ 4 ರೂಮ್ ಆಗಬೇಕು. 6 ರೂಮ್ ಇರೋದು 4 ರೂಮ್ ಆಗಬೇಕು. ಎಲ್ಲಿಂದನಾರು ತೆಗಿಬೋದು.
ತೆಗ್ದು ಮತ್ತೆ ಏನು ಜೋಡ್ಸಂಗಿಲ್ಲ.
ಹಾಂ, ಇಡಂಗಿಲ್ಲ, ತೆಗೆದು ಆಚೆ ಇಡೋದು ಅದು.
ಇಡಂಗಿಲ್ಲ.
ಅಷ್ಟೇ ಆಗೋಯ್ತು.
ಸಪ್ರೇಟ್ ತೆಗೆದು ಆಚೆ ತೊಗೊಂಬಿಡೋದು ಅದನ್ನ, ಆ ಕಡೆ ಈ ಕಡೆ ಜರ್ಸಂಗಿಲ್ಲ. ಎಲ್ಲಿಂದನಾರು 2 ಕಡ್ಡಿ ತೆಗೆದ್ರೆ 6 ಮನೆ ಇರೋದು, 6 ರೂಮ್ ಇರೋದು 4 ರೂಮ್ ಆಗಬೇಕು. ಇದು ಒಂದು 6 ರೂಮಿನ ಮನೆ ಅಂದ್ಕೊಳ್ರಿ.
ಹಾಂ.
6 ರೂಮಿನ ಮನೆಯಲ್ಲಿ 2 ಕಡ್ಡಿ ತೆಗೆಯೋದ್ರಿಂದ 2 ರೂಮ್ ಖಾಲಿಯಾಗಿ 4 ರೂಮಿನ ಮನೆ ಆಗಬೇಕು.
ಎರಡು ಕಡ್ಡಿ ತೆಗೆದ್ರೆ.
ಎಲ್ಲಿಂದಾರು ತೆಗೆದ್ರೆ ತೆಗೆದು ಸಪ್ರೇಟ್ ಇಟ್ಬಿಡ್ಬೇಕು ಆ ಕಡೆ ಸೈಡ್ಗೆ, ಆ ಕಡೆ ಈ ಕಡೆ ಜರ್ಸಂಗಿಲ್ಲ.
ಈಗ ಇದು ಈ ಥರ ಇದು ಎರಡು ಕಡ್ಡಿ ತೆಗೆದ್ಬಿಟ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು ಮನೆ ಆಯ್ತಲ್ವಾ, ನಾಲ್ಕು ಆಗ್ಬಿಟ್ಟೈತೆ.
ಹಾಂ, ತೆಗೆದ್ಬಿಡೋದು. ಹಾಂ ಹಾಂ, 5 ಮನೆ 5 ರೂಮ್ ಆಯಿತು, 5 ಆಗಬಾರ್ದು. ನಾಲ್ಕು ನೋಡ, 2 ಕಡ್ಡಿ ತೆಗೆದ್ರಿಂದ ಏನಾಯಿತು, 6 ರೂಮ್ ಹೋಗಿ 5 ರೂಮಿಗೆ ಬಂತು. ಆದರೆ ಕಡ್ಡಿ ತೆಗೆದಿರೋದು ಕರೆಕ್ಟಾಗಿದೆ, ಬಟ್ 5 ರೂಮ್ ಆಗಂಗಿಲ್ಲ, 4 ರೂಮ್ ಆಗಬೇಕು. ಬಟ್ ಕಡ್ಡಿನ ನೀವು ಸಪ್ರೇಟ್ ಪಕ್ಕ ಪಕ್ಕದಲ್ಲೇ ತೆಗಿಬೇಕಂತಿಲ್ಲ, ಅಲ್ಲೊಂದು ಅಲ್ಲೊಂದು ಎಲ್ಲಿಂದ ಯಾವ ಕಡೆಯಿಂದನಾದ್ರೂ ತೆಗೆದು ತಗೊಂಡು ನೀವು
ಅಲ್ಲ, ಯಾವ ಕಡೆಯಿಂದನಾದ್ರೂ ತೆಗೆದ್ರೆ ಮತ್ತೆ ಸೈಜ್ ದೊಡ್ಡದು ಚಿಕ್ಕದಾಗುತ್ತಲ್ಲ.
ದೊಡ್ಡದಾಗಬಾರ್ದು, ಅದೇ ಸೈಜ್. ಈಗ 2 ಕಡ್ಡಿ ತೆಗೆಯೋದ್ರಿಂದ 5 ಮನೆ ಸೇಮ್ ಸೈಜ್ ಆಯ್ತಾನೆ, ಅದೇ ಥರನೇ ಸೇಮ್ ಸೈಜ್ ಆಗಬೇಕು.
ಹ್ಞೂ.
ಹ್ಞೂ, ಟ್ರೈ ಮಾಡಿರಿ ಎಲ್ಲರೂ. ಒಂದು ಕಡ್ಡಿ ತೆಗೆಯೋದ್ರಿಂದ ಏನಾರು ಆಗುತ್ತಾ ಅಂತ. ಎರಡೇ ಎರಡು ಕಡ್ಡಿ ತೆಗಿಬೇಕು.
ಎರಡು ಕಡೆ.
ಆರು ರೂಮಿನ ಮನೆ ಹೋಗಿ ನಾಲ್ಕು ರೂಮಿನ ಮನೆ ಆಗಬೇಕು.
ದೊಡ್ಡದಾಗುತ್ತೆ, ಚಿಕ್ಕ.
ಹ್ಞೂ, ದೊಡ್ಡದಾಗಬಾರ್ದು, ದೊಡ್ಡದು ಆಗಬಾರ್ದು, ಚಿಕ್ಕದು ಆಗಬಾರ್ದು. ಈಗ ಏನು ಸೈಜ್ ಇದೆ ಅಲ್ಲಿ ಅದೇ ಸೈಜೇ ಆಗಬೇಕು. ನಾಲ್ಕು ಕಡ್ಡಿ ಹಿಂಗೆ ಪಕ್ಕ ಪಕ್ಕದಲ್ಲಿ ಹಿಂಗಿಟ್ರೆ ಹೆಂಗೆ ಸೈಜ್ ಬರುತ್ತೋ ಅದೇ ಸೈಜೇ ಬರಬೇಕು.
ಹಿಂಗೆ ಮೂರು ಇಷ್ಟು ತೆಗೆದ್ರೆ ಆಯ್ತಲ್ಲ, ಹಿಂಗಾಗ್ಬೇಕು.
ಹಾಂ, ನಾಲ್ಕು ಕಡ್ಡಿ, ನಾಲ್ಕು ಕಡ್ಡಿ ತೆಗಿ, ನಾಲ್ಕಲ್ಲ ನಮಗೆ ನಾನು ಹೇಳಿರೋದು ಬರೀ ಎರಡೇ ಕಡ್ಡಿ ತೆಗಿ.
ಎರಡು ಎರಡು ಕಡೆ.
ಅಲ್ಲ, ಈ ಥರ ನಾಲ್ಕು ಮನೆ ಅಂತ ಹೇಳ್ದೆ.
ಹಾಂ, ಆ ಥರ ಸೈಜ್ ಕರೆಕ್ಟಾಗಿ ಹಂಗೆ ಬರ್ಬೇಕಂತಿಲ್ಲ, ಹೆಂಗಲ್ಲಿ ಹೆಂಗೆ ಬೇಕಾದ್ರೆ ಬರ್ಬೋದು.
ಹಾಂ,
ಟೋಟ್ಲಾಗಿ ನಮಗೆ ನಾಲ್ಕು ರೂಮ್ ಇರ್ಬೇಕಷ್ಟೇ. ಯಾಕಡೆಯಿಂದ ನೋಡ್ರು ನಾಲ್ಕು ರೂಮ್ ಕಾಣಬೇಕು, ಹಿಂಗೇ ಬರ್ಬೇಕಂತೇನಿಲ್ಲ.
ನಾಲ್ಕು ಕಾಣಬೇಕು.
ಈಗ ನೀನು ತೆಗೆದು ಕರೆಕ್ಟ್ ಐತೆ, ಬಟ್ ಏನಪ್ಪ ಅಂದ್ರೆ ನಾಲ್ಕು ಕಡ್ಡಿ ತೆಗೆದು, ನಾಲ್ಕು ಕಡ್ಡಿ ತೆಗಿಬಾರ್ದು, ಎರಡೇ ಕಡ್ಡಿ ನಿಮ್ಗೆ ಚಾನ್ಸ್ ಇರೋದು.
ಹ್ಞೂ,
ಇದು ಸರಿ ಜೋಡ್ಸಮ್ಮ ಈ ಕಡೆಗೆ, ಸರಿ ಇಲ್ಲ ನೋಡು. ಹಾಂ, ನೀಟಾಗಿ ಜೋಡಿಸು. ಹಾಂ, ಬಿಡು, ಕರೆಕ್ಟಾಗಿ ಇಲ್ಲಿ ಕರೆಕ್ಟಾಗಿ ಕಾಣಿಸಲ್ಲ. ಹಾಂ, ಈಗ ಓಕೆ.
ನಾನು ತೆಗಿಲಾ?
ಹಾಂ, ತೆಗಿ.
ಒಂದು, ಎರಡು,
ಹ್ಞೂ ಹ್ಞೂ, ಕರೆಕ್ಟಾಗಿ ಬಂತು ನೋಡು.
ಹಾಂ,
ನಾಲ್ಕು ಆಯಿತು ತಾನೆ?
ಹಾಂ, ಈಗ ನೋಡು, ಯಾವುದು ಗೋಡೆ ವೇಸ್ಟಾಗಿ ಉಳ್ಕೊಳ್ಳಿಲ್ಲ.
ಒಂದು, ಎರಡು, ಮೂರು, ನಾಲ್ಕು. ಹ್ಞೂ, ಉಳ್ಕೊಳ್ಳಿಲ್ಲ.
ಎರಡು ಇಲ್ಲ, ಎರಡು ಮಾತ್ರ ಕಡ್ಡಿ
ಹ್ಞೂ,
ಹಾಂ, ತೆಗೆದಿದೆ.
ತೆಗ್ದಿದ್ದೆ ಅಷ್ಟೇ.
ಕಡಿತದೆ. ಹ್ಞೂ, ಸರಿ ಆಯ್ತಾ?
ಹಾಂ, ಸರಿ ಆಯಿತು. ಏನು ಕೊಡಿಸ್ಬೇಕು?
ನೋಡ್ದಾ, ಆವಾಗಲೇ ಬುದ್ಧಿ ಹೊಡ್ಸಿಲ್ಲ.
ಬುದ್ಧಿ ಅಲ್ಲ, ಮೋಸ್ಟ್ಲಿ ಎಲ್ಲೋ ನೀನು ನೋಡಿರ್ತೀಯ.
ಹಾಂ, ಇಲ್ಲ ಇಲ್ಲ, ನೋಡಿಲ್ಲ ನೋಡಿಲ್ಲ ನೋಡಿಲ್ಲ.
ನೋಡಿಲ್ವಾ? ಕುಂತೆ ಸ್ಕೆಚ್ ಹಾಕಿದ್ಯಾ?
ಹಾಂ, ಇದರಲ್ಲಿ ಕುಂತೆ ನೋಡಿದೆ, ಹೆಂಗೆ
ಹ್ಞೂ
ಹಾಂ, ನೋಡ್ರಿ, ಕರೆಕ್ಟ್ ಇದೆ ಅಲ್ವಾ?
ಹಿಂಗೆ ಮಾಡ್ಬೋದಾ ಇಲ್ಲ ಈ ಮೂಲೆ ಮಾಡೋಣ, ಹಾಂ,
ಹ್ಞೂ, ನಾಲ್ಕು.
ಹಾಂ, ಯಾವುದು ಕಡ್ಡಿ ವೇಸ್ಟಾಗಿ ಉಳ್ಕೊಂಡಿಲ್ಲ, ತೆಗೆದಿರೋದು ಎರಡೇ ಕಡ್ಡಿ.
ಈ ನಾಲ್ಕು ಹಿಂಗೆ ಮಾಡೋಣ ಅಂತ ನೋಡಿದೆ.
ಹ್ಞೂ, ಒಟ್ನಲ್ಲಿ ಸೈಜ್ ಅದೇ ಸೈಜ್ ಇರಬೇಕು
ಆರು ಮನೆ ಇರೋದು ಹೋಗಿ,
ಸೈಜು
ಅಷ್ಟೆ.
ಹಾಂ, ಆರು ರೂಮ್ ಹೋಗಿ ನಾಲ್ಕೇ ರೂಮ್ ಆಯಿತು.
ಅದಕ್ಕೆ ಆರು, ಹಾಂ, ಆರು ರೂಮ್ ಹೋಗಿ ತೆಗೆದ್ರೆ
ನಾಲ್ಕು ರೂಮು. ಹ್ಞೂ,
ಹ್ಞೂ,
ನಾಲ್ಕು.
ನಾಲ್ಕಾಗುತ್ತೆ.
ಎರಡೇ ಕಡ್ಡಿ ತೆಗ್ದಿರೋದು.
ಕಡೆ ಕಡೆಕ ನಾಲ್ಕು ನಾವು ಒಂದು, ಎರಡು, ಮೂರು, ನಾಲ್ಕು ಬಾಕ್ಸ್ ಉಳ್ಕೊಂತು.
ಹಾಂ, ಯಾವುದು ಕಡ್ಡಿ ವೇಸ್ಟಾಗಿ ಉಳ್ಕೊಂಡಿಲ್ಲ.
ಹ್ಞೂ ಹ್ಞೂ, ನಾಲ್ಕು ರೂಮ್ ಆಯ್ತು.
ಹಾಂ, ಆರು ರೂಮ್ ಹೋಗಿ ನಾಲ್ಕು ರೂಮ್ ಆಗೋಯ್ತು.
ಹ್ಞೂ.
ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ ನೀವು? ನೋಡ್ತಾ ಯಾರು ಯೋಚನೆ ಮಾಡಿದ್ರಾ? ಕರೆಕ್ಟಾಗಿ ನಿಮ್ಗೆ ಗೆಸ್ ಆಯಿತಾ? ಗೆಸ್ ಆಗಿದ್ದರೆ ಯಾರ್ಯಾರಿಗೆ ಗೆಸ್ ಆಗಿದೆ ಅಂತ ತಿಳಿಸಿ. ನೋಡಿ, ಇದೆ ಎರಡು ಕಡ್ಡಿ ತೆಗೆಯೋದ್ರಿಂದ ಆರು ರೂಮ್ ಹೋಗಿ ನಾಲ್ಕು ರೂಮ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವೀಡಿಯೋದೊಂದಿಗೆ.